ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆನೆ ಕೆಲವು ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ನಾನು ಯಾವ ರೀತಿಯಾದ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, ನನ್ನ ಚಾನಲ್ನಲ್ಲಿ ಯಾವ ಯಾವ ವಿಚಾರಗಳು ನಿಮ್ಗೆ ತಲುಪ್ತವೆ, ಯಾಕೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ವಿಡಿಯೋ ಮುಂದುವರ್ಸೋಣ. ಪ್ರೀತಿಯ ವೀಕ್ಷಕರೇ, ನನ್ನ ಚಾನಲ್ಲು ಬಹುತೇಕವಾಗಿ ಎಜುಕೇಶನಲ್ ಕಾಂಟೆಂಟ್ ಅನ್ನ ಒಳಗೊಂಡಿದೆ. ಎರಡನೇದಾಗಿ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳನ್ನ ಹೊಂದಿದೆ. ಮೂರನೇದಾಗಿ ಯೂಟ್ಯೂಬ್ ರಿಲೇಟೆಡ್ ವಿಡಿಯೋಗಳನ್ನ ಹೊಂದಿದೆ. Education ರಿಲೇಟೆಡ್ ಕಾಂಟೆಂಟ್ ಅಂದ್ರೆ ಯಾವ ತರ? ಬಹುತೇಕವಾಗಿ Education ಅಂತ ಹೇಳಿದ್ರೆ ಪ್ರತಿಯೊಂದು ರಂಗದಲ್ಲಿ Education ಇದೆ. ಅದು ರೈತನಿಗೆ Education ಆಗ್ಬೋದು, ಒಬ್ಬ ಹೌಸ್ ವೈಫ್ಗೆ Education ಆಗ್ಬೋದು, ಅಥವಾ ಒಬ್ಬ ಕಾರ್ಮಿಕನಿಗೆ Education ಆಗ್ಬೋದು, ಒಬ್ಬ ಪ್ರೊಫೆಸರ್ಗೆ Education ಆಗ್ಬೋದು, ಪ್ರತಿಯೊಬ್ಬರಿಗೂ, ವಿದ್ಯಾರ್ಥಿಗೆ Education ಆಗ್ಬೋದು, ಪ್ರತಿಯೊಬ್ಬರಿಗೂ Education ಬೇಕಾಗತ್ತೆ. ಆ ದಿಸೆಯಿಂದಾಗಿ ನಾನು ಎಜುಕೇಶನಲ್ ಅಂದ್ರೆ ಯಾರು ಕಲಿಬೇಕು ಅಂತ ಆಸಕ್ತಿ ಇರ್ತದೋ ಅವ್ರಿಗೆ ಒಂದಷ್ಟು ವಿಚಾರಗಳನ್ನ ಕಲಿಸುವ ರೀತಿನಲ್ಲಿ ನಾನು ವಿಡಿಯೋಗಳನ್ನ ಮಾಡ್ತೇನೆ. ಇದು ಒಂದು point. Next knowledge related. Knowledge ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ಅಂದ್ರೆ ಯಾವುದೇ ಫೀಲ್ಡ್ ಇರ್ಲಿ, ಅದು ಟೆಕ್ನಾಲಜಿ ಇರ್ಲಿ, ಆರ್ಟ್ಸ್ ಇರ್ಲಿ, ನಂತರದಲ್ಲಿ ಕೃಷಿ ಇರ್ಲಿ, ನಂತರದಲ್ಲಿ ಮ್ಯಾನೇಜ್ಮೆಂಟ್ ಇರ್ಲಿ, ಕಾಮರ್ಸ್ ಇರ್ಲಿ, ಯಾವುದೇ ರೀತಿಯಾದ ಒಂದು ನಾಲೆಡ್ಜ್ ಇರ್ಲಿ, ಆ ನಾಲೆಡ್ಜ್ ಅನ್ನ ನಾನು ಕೊಡ್ಲಿಕ್ಕೆ ವಿಡಿಯೋಗಳನ್ನು ಮಾಡ್ತೀನಿ. ಅದು ಪ್ರತಿಯೊಬ್ಬರಿಗೂ ಬೇಕಾದಂತ ನಾಲೆಡ್ಜ್ ಆಗಿರುತ್ತೆ. ಆ ದಿಸೆಯಿಂದಾಗಿ ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳನ್ನ ಮಾಡ್ತೀನಿ. ನೆಕ್ಸ್ಟ್ ಮೂರನೇದು YouTube related YouTube tips and tricks ಗಳನ್ನ ಹೇಳಕ್ ಹೋಗ್ತಾ ಇದ್ದೀನಿ. ಅಂದ್ರೆ ಯೂಟ್ಯೂಬ್ ಅಲ್ಲಿ ಅಚೀವ್ ಆಗೋದು ಹೇಗೆ, ಸೆಟ್ಟಿಂಗ್ ನ ಯಾವ ತರ ಮಾಡ್ಕೋಬೇಕು, ವಿಡಿಯೋ ಎಡಿಟ್ ನ ಯಾವ ತರ ಮಾಡ್ಬೇಕು, ಈ ತರದ ಎಲ್ಲ ವಿಡಿಯೋಗಳನ್ನ ನಾನು ಮಾಡಿ ನಿಮ್ಗೆ ಕೊಡ್ತಾ ಇದ್ದೀನಿ. ಹೀಗೆ ಮೂರು ವಿಚಾರಗಳನ್ನ ಇಟ್ಕೊಂಡು ನನ್ನ ಚಾನೆಲ್ನ ಆರಂಭ ಮಾಡಿದ್ದೀನಿ. ಈ ಮೂರು ವಿಚಾರಗಳು ಪ್ರತಿಯೊಬ್ಬ ವ್ಯಕ್ತಿಗೆ ಬೇಕಾಗತ್ತೆ. ಆ ದಿಸೆಯಿಂದಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಮಾಡ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ನೀವು ಪಡ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಇವತ್ತಿನ ವಿಡಿಯೋ ಮಾಹಿತಿ.